Hi friends, welcome back. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ, ಸೋಮವಾರದಲ್ಲಾಗಿದ್ದು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ಯಾಕಂದರೆ ನಾವು ರೈತರಾಗಿರೋದ್ರಿಂದ ಮನೇಲಿ ಜಮೀನು ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸಿನೇ ನಾವು ವೀಡಿಯೋ ಎಡಿಟಿಂಗ್ ಅಂತ ಮಾಡ್ಕೊಬೇಕು. ಬಟ್ ಅದರೊಳಗಡೆ ನಾವು ಡೈರೆಕ್ಟಾಗಿ ವೀಡಿಯೋ ಮತ್ತು ಎಡಿಟಿಂಗ್ ಅಂತ ಕೂತ್ಕೊಂಡ್ರೆ ಮನೇಲಿ ಯುದ್ಧನೇ ಆಗೋಗುತ್ತೆ. ಯಾಕೆಂದರೆ ಮನೆ ಕೆಲಸ ಎಲ್ಲ ಮುಗಿಸಿನೇ ನಮಗೆ ಇದೆಲ್ಲ ಮಾಡೋಕ್ಕೆ ಅವಕಾಶ. ಸೊ ರೈತರಾಗಿರೋದ್ರಿಂದ ನನಗೆ ಸಮಯ ತುಂಬಾ ಕಡಿಮೆ ಸಿಗುತ್ತೆ. ಅದ್ರ ಮಧ್ಯೆನೂ ಏನಾದರೂ ಮಾಡಬೇಕು ಅನ್ನೋ ಆಸೆ ಇರೋದ್ರಿಂದ ಸಮಯನ ಉಳಿಸ್ಕೊಂಡು ನಾವು ಕೂಡ ಹೆಣ್ಮಕ್ಳು ಇದೆಲ್ಲ ಮಾಡ್ತೀವಿ. ಹಂಗೆ ನೋಡ್ತಿರ್ಬೋದು, ಬೆಳಗಿನ ಟಿಫನ್ಗೆ ವೆಜ್ ಪಲಾವ್ ಮಾಡೋಣ ಅಂತ ಸಿಂಪಲಾಗಿ ಸ್ವಲ್ಪ ತರಕಾರಿ ಇತ್ತು, ಹಾಗೆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಸಿಂಪಲಾಗಿರುತ್ತೆ. ಮನೆ ತುಂಬ ಗಲೀಜಾಗಿದೆ. ನನ್ನ ಟಿಫನ್ ಮಾಡಾದಮೇಲೆ ಒಂದೇ ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಇವತ್ತು ಸೋಮವಾರ ಅಲ್ಲ, ಮನೆಯೂ ಕೂಡ ಕ್ಲೀನ್ ಮಾಡಬೇಕು. ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಐದನ ದೇವ್ರು ಕರ್ಕೊಂಬರ್ತಾರೆ ಹೊಲ್ದ ಹತ್ರ. ಸೊ ಅದಕ್ಕೋಸ್ಕರ ಸ್ವಲ್ಪ ಸಿಂಪಲಾಗಿ ಇವತ್ತು ಬೇಗ ಬೇಗ ಟಿಫನ್ ಮಾಡ್ತಾಯಿದ್ದೀನಿ. ಪ್ಲಸ್ ಹಂಗೆ ಋತುಗೂ ಕೊಡೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ಗೈಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾವು ಕೂಡ ತುಂಬ ಕಷ್ಟಪಟ್ಟು ರೈತರು ಹೆಣ್ಮಕ್ಳು ಫ್ರೀ ಮಾಡಿಕೊಂಡು, ಅದರಲ್ಲಿ ಎಸ್ಪೆಷಲಿ ಜಮೀನು ಕೆಲಸ, ಮನೆ ಕೆಲಸ ಎಲ್ಲ ಫ್ರೀ ಮಾಡಿಕೊಂಡು ಈ ಥರದ್ದೆಲ್ಲ ಮಾಡ್ತೀವಿ. ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಸೊ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಮಗೂ ಒಂದು ಒಳ್ಳೆಯ ರೀತಿ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಗೈಸ್, ಹೊಲ್ದತ್ರ ಎಲ್ಲ ದೇವ್ರಿಗೆ ಬಂತು, ನೋಡ್ತಾ ಇರ್ಬೋದು. ನಾವು ಮಾಮೂಲಿಯಾಗಿ ಶ್ರಾವಣದಲ್ಲಿ ಕರ್ಕೊಂಬರ್ತೀವಿ ದೇವ್ರನ್ನ ಹೊಲ್ದತ್ರ ಪೂಜೆ ಮಾಡೋದಕ್ಕೆ ಅಂತ. ಶ್ರಾವಣ ಟೈಮಲ್ಲಿ ಹೊಲಕ್ಕೆ ಎಡೆ ಅಂತ ಮಾಡ್ತೀವಿ. ಸೊ ಆ ಟೈಮಲ್ಲಿ ದೇವ್ರನ್ನ ಹೊಲ್ದತ್ರ ಕರ್ಕೊಬಂದು ಪೂಜೆ ಮಾಡಿ ಕಳಿಸ್ತೀವಿ. ಹಾಗೆ ಶ್ರಾವಣ ಟೈಮಲ್ಲಿ ಹೊಲಕ್ಕೆ ಎಡೆ ಅಂತ ಮಾಡ್ತೀವಿ. ನಮಗೆ ಗೊತ್ತಿಲ್ಲದಲೇ ಎಲ್ಲ ಎಲ್ಲಿ ಬೇಕಲ್ಲಿ ಇಟ್ಟಂದರೆ ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ಎಡೆನ ಪೂಜೆ ಮಾಡ್ಕೊಂಬರ್ತೀವಿ. ಬಟ್ ನಮ್ಮ ಐದ್ನವರು ಒಂದು ಕಡೆ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ದೇವ್ರನ್ನ ಕರ್ಕೊಬಂದು ದೇವರು ಒಂದು ಜಾಗ ತೋರಿಸಿದ ಮೇಲೆ ಆ ಆ ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡು ಹೊಲಕ್ಕೆ ಎಡೆ ಮಾಡಿ ಹೋಗ್ತೀವಿ. ಹಾಗೆ ನಮ್ಮ ಭಾವರು ಕೂಡ ಶುಂಠಿನ ನಾಟಿ ಮಾಡಿಸ್ತಾಯಿದ್ರು ಇವತ್ತು. ಗೈಸ್, ನೋಡ್ತಿರ್ಬೋದು, ಲಾಸ್ಟ್ ಟೈಮು ತುಂಬ ಜನ ಶುಂಠಿಲಿ ಲಾಸ್ ಮಾಡ್ಕೊಂಡಿದ್ದಾರೆ, ಲಕ್ಷಾಂತರ ರೂಪಾಯಿನ ಕಳ್ಕೊಂಡಿರೋರಿದ್ದಾರೆ. ಯಾಕಂದರೆ ಹೊಸಬ್ರಿಗೆ ಸ್ವಲ್ಪ ಅನುಭವ ಕಡಿಮೆ ಇತ್ತು. ಹಾಗೆ ಲಾಸ್ಟ್ ಟೈಮು ಬೀಜದ ಶುಂಠಿ ಎಲ್ಲ ತುಂಬಾ ಹೆವಿ ರೇಟಿತ್ತು. 6,500, 7,000, 6,000 ಈ ಥರ ಎಲ್ಲ ಕೊಟ್ಟು ಬೀಜದ ರೇಟನ್ನ ಹಾಕಿದರು. ಬಟ್ ಈ ಟೈಮು 1,500, 1,000, 1,500ದ ಒಳಗಡೆ ಎಲ್ಲ ತುಂಬ ಇತ್ತು. ಇಳುವರಿ ಬಂದು ಬೆಳೆ ಚೆನ್ನಾಗಿದ್ದು ಇದ್ದವ್ರಿಗೆ ಓಕೆ, ಬಟ್ ಬೆಳೆ ಚೆನ್ನಾಗಿ ಬಂದಿಲ್ಲ ಅನ್ನೋರಿಗೆ ತುಂಬಾ ನಷ್ಟ ಆಗಿದೆ. ಹಾಗೆಯೇ ಎಲ್ಲ ಈ ಒಂದು ಶುಂಠಿ ಬೆಳಿತೀವಿ ಒಂದು ಎಕರೆ ಅಂದರೆ ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳಿಬೇಕು. ಲೇಬರ್ ಚಾರ್ಜಿಂದ ಹಿಡಿದು ಗೊಬ್ಬರ, ಗೋಡು, ಆಳು ಕಾಳು ತುಂಬ ಖರ್ಚಾಗುತ್ತೆ. ಸೊ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಬೆಳೆ ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂದು, ಹಾಗೆ ಬೆಳೆಗೆ ರೇಟ್ ಸಿಗಲಿಲ್ಲ ಅಂದರೆ ರೈತರ ಪಾಡು ಕೇಳೋರೇ ಇಲ್ಲ. ಯಾಕಂದರೆ ಅಷ್ಟೆಲ್ಲ ನಷ್ಟ ಇದ್ರೂ ಕೂಡ ರೈತರು ಹೆದ್ರಲ್ಲ. ಯಾಕೆ ಮುಂದಿನ ಬೆಳೆಗಾದರೂ ನಮಗೆ ರೇಟ್ ಸಿಗುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ಯಾರು ಬಿಟ್ಟರು ಭೂಮಿ ತಾಯಿ ಕೈ ಬಿಡಲ್ಲ ಅನ್ನೋ ಒಂದು ಅಚಲವಾದ ನಂಬಿಕೆ. ಅವ್ರಿಗೆ ಬೇರೆ ಆಪ್ಷನ್ ಇರಲ್ಲ. ಕಷ್ಟನೋ ಸುಖನೋ ಬೆಲೆ ಸಿಗುತ್ತೋ ಇಲ್ವೋ ಭೂಮಿಲೇ ಬೆಳಿಬೇಕು ಅನ್ನೋ ಒಂದು ನಂಬಿಕೆ. ರೈತರಿಗೆ ಬೇರೆ ಕೆಲಸ ಒಗ್ಗೋದು ಇಲ್ಲ, ಯಾಕೆಂದರೆ ಅವ್ರಿಗೆ ಅನುಭವ ಇರಲ್ಲ. ಗೈಸ್, ನೋಡ್ತಿರ್ಬೋದು ಪೂಜೆ ಎಲ್ಲ ಮುಗೀತು ನಮ್ಮದು ಕೂಡ. ಪೂಜೆ ಎಲ್ಲ ಆದಮೇಲೆ ದೇವ್ರನ್ನ ಕಳಿಸ್ಬೇಕು. ಮನೆ ಹತ್ರಕ್ಕೆ ಏನು ಕರ್ಕೊಂಬರಲಿಲ್ಲ. ಮನೆ ಹತ್ರ ಕರ್ಕೊಬಂದರೆ ಒಂದು ದಿವಸ ಹಾಲ್ಟಿಂಗ್ ಆಗುತ್ತೆ. ಸೊ ಮನೆ ಹತ್ರ ಕರ್ಕೊಬರಲಿಲ್ಲ, ಹಾಗೆ ಕಳಿಸಿದ್ವಿ. ನಾನು ಕೂಡ ಇವತ್ತು ಸೋಮವಾರ ಪೂಜೆ ಮಾಡಿರಲಿಲ್ಲ. ಅಲ್ಲಿಂದ ಬಂದು ನಾನು ಪೂಜೆ ಮಾಡೋಣ ಅಂತ ಮಾಡಿದೆ. ಸ್ವಲ್ಪ ಹೂವು ಎಲ್ಲ ಇರಲಿಲ್ಲ. ಸೊ ಪಕ್ಕದ ಗಿಡದಲ್ಲೇ ಬಿಡಿಸ್ಕೊಂಡು ಬಂದು ಇವತ್ತು ಪಕ್ಕದ ಮನೆ ಗಿಡದಲ್ಲೇ ಬಿಡಿಸ್ಕೊಂಡ್ಬಂದು ಪೂಜೆ ಎಲ್ಲ ಮಾಡಿದೆ ಗೈಸ್. ಇನ್ನು ಟಿಫನ್ ಕೂಡ ಆಗಿಲ್ಲ, ಟಿಫನ್ ಕೂಡ ಮಾಡಬೇಕು ಇನ್ನು. ಸೋಮವಾರ ಇವತ್ತು ಪೂಜೆ ಎಲ್ಲ ಮುಗಿದ ಮೇಲೇ ಲೇಟಾಗಿ ಹೋಗಿದೆ ಇವತ್ತು. ಸೊ ಟಿಫನ್ ಮಾಡಿ ಈಗ ಮುಂದಿನ ಕೆಲಸನ ಶುರು ಮಾಡ್ತೀನಿ. ಗೈಸ್, ತುಂಬ ಹಣ್ಣು ಪೂಜೆ ಎಲ್ಲ ಮಾಡಿಸಿದ್ದು ಉಳಿದಿತ್ತು. ವೇಸ್ಟ್ ಮಾಡೋದು ಬೇಡ ಅಂತ ಯಾರೂ ಯಾಕೋ ತಿನ್ನೋದನ್ನು ಕಾಣಲಿಲ್ಲ, ಖಾಲಿ ಆಗಲಿಲ್ಲ. ಸೊ ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ಎಲ್ಲ ಹೆಚ್ಚಿಬಿಟ್ಟು ಸ್ವಲ್ಪ ರಸಾಯನ ಥರ ಮಾಡಿಟ್ರೆ ಆವಾಗವಾಗ ತಿನ್ಕೊತಾರೆ ಹಾಕ್ಕೊಂಡು ಅಂತೇಳಿ. ಮನೇಲಿ ಹಣ್ಣು ಹಾಗೆ ವೇಸ್ಟ್ ಮಾಡಬಾರ್ದು, ಹಾಗೆ ದೇವರಿಗೂ ಪೂಜೆ ಮಾಡಿಸಿರೋದಲ್ವ, ಅದರಲ್ಲೂ ಒಣಗಿಸ್ಬಾರ್ದು ಅಂತ ನಾನು ಈ ಥರಕ್ಕೆ ಮಾಡಿಟ್ಟೆ.
ಮಾಡೋಣ.
ತುಂಬಾ ಚೆನ್ನಾಗಿರುತ್ತೆ ಆವಾಗವಾಗ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನಬೇಕು. ಗೈಸ್, ಮಧ್ಯಾಹ್ನ ಸಾಂಬಾರಿಗೆ ನಮಗೆ ಹಳ್ಳಿ ಕಡೆ ಹೊಲ ಸೊಪ್ಪು ಅಂತ ಸಿಗುತ್ತೆ. ಹೆಸರು ಬೇಳೆ ಮತ್ತು ಸೊಪ್ಪು ಹಾಕಿ ಮೊಸಪ್ಪು ಮಾಡಿದ್ದೆ, ತುಂಬಾ ಟೇಸ್ಟಾಗಿರುತ್ತೆ. ಅದರಲ್ಲೂ ಎಸ್ಪೆಷಲಿ ಹೊಲದ ಸೊಪ್ಪಲ್ವ, ತುಂಬಾ ಟೇಸ್ಟಾಗಿರುತ್ತೆ. ಗೈಸ್, ಇದು ಯಾಕೆ ಈ ಥರ ಆಗಿದೆ ಅಂದರೆ, ನಾವು ಏನಾದರೂ ಅಡುಗೆ ಮಾಡಬೇಕಾದ್ರೆ ಎಲ್ಲ ಲೀಕ್ ಆಗ್ತಿದ್ರೆ ಅದು ಒಳಗಡೆ ಹೋಗಿ ಕೂತು ಕಿಟ್ಟು ಟೈಪ್ ಆಗಿರುತ್ತೆ, ಡಸ್ಟ್ ಆಗಿರುತ್ತೆ. ಗ್ಯಾಸು ಉರಿತಾ ಉರಿತಾ ಈ ಥರ ಕಪ್ಪುಗಾಗಿ ಉರಿತಾ ಹೋಗುತ್ತೆ. ಹಾಗೆ ಪಾತ್ರೆ ಎಲ್ಲ ಬ್ಲ್ಯಾಕ್ ಆಗುತ್ತೆ. ಆವಾಗವಾಗ ನಾವು ಸ್ವಲ್ಪ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊತಾ ಇರಬೇಕು, ಕ್ಲೀನ್ ಮಾಡಿಸ್ತಾ ಇರಬೇಕು. ಇಲ್ಲಾಂದರೆ ಈ ಥರ ಎಲ್ಲ ಪಾತ್ರೆ ಎಲ್ಲ ಪೂರ್ತಿ ಕಪ್ಪಗಾಗ್ಬಿಡುತ್ತೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಕೇಳಿದೆ. ಗೈಸ್, ಮನೆ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಇವತ್ತು ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀವಿ. ಶಾಪಿಂಗ್ ಅಂದರೆ ಮನೆಗೆ ನನಗೆ ಸ್ವಲ್ಪ ಸೋಫಾ ಸೆಟ್ ಬೇಕಿತ್ತು. ನಮ್ಮ ಮನೇಲಿರೋದು ಬೆಡ್ಡೆಲ್ಲ ಹಾಳಾಗೋಗಿದೆ, ಹಾಗೆ ಸ್ವಲ್ಪ ಮರ ಹಾಳಾಗ್ತಾ ಬರ್ತಾಯಿದೆ, ಅದು ಮರದ್ದು ನಮ್ಮದು ಸೋಫಾ ಸೆಟ್ ಇರೋದು. ಸೊ ಮರ ಸ್ವಲ್ಪ ಹಾಳಾಗ್ತಿದೆ. ಸೊ ಅದಕ್ಕಾಗಿ ನಾವು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೈಸ್, ಬಂದೆ, ಎಲ್ಲ ನಾನು ನೋಡಿದೆ. ಬಟ್ ನನ್ನ ಬಜೆಟ್ಗೆ ಆ ಥರ ಸೋಫಾ ಸೆಟ್ ಇರಲಿಲ್ಲ. ಎಲ್ಲ ಸ್ವಲ್ಪ ಕಾಸ್ಟ್ಲಿದೇ ಇತ್ತು. ಸೊ ನನಗೆ ಸ್ವಲ್ಪ ಕಡಿಮೆದು ಬೇಕಿತ್ತು. ಹಾಗೆ ನನಗೆ ಸ್ವಲ್ಪ ಚಿಕ್ಕ ಸೈಜ್ ಬೇಕಿತ್ತು. ನಮ್ಮ ಮನೇಲಿ ಜಾಗದ ಅಭಾವ ತುಂಬ ಇದೆ, ನಮ್ಮದು ಚಿಕ್ಕ ಮನೆ.
ಕಂಪ್ನಿಯವರು ಮೂರು ಅವ್ರ ಮನೇಲಿ ಇಲ್ವಲ್ ಮಾಡ್ತಾರೆ ಬೈತಿದ್ದಾರೆ.
ಸೊ ಗೈಸ್, ನಾನು ಇದನ್ನು ನೋಡಿದೆ. ಇದು 70,000 ಹೇಳಿದ್ರು.
ನೀವು ಸರ್ವಿಸ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಕಂಪ್ನಿಯವ್ರಿಗೆ ಜಸ್ಟ್ ಫೋನ್ ಮಾಡ್ಬಿಟ್ಟು, ಸರ್, 3 ದಿನದಿಂದ ಮೇಡಮ್ಗೆ ಫೋನ್ ಮಾಡ್ತಿದ್ದೀನಿ.
ಸೊ ನನ್ನ ಬಜೆಟ್ ಅಷ್ಟಿರಲಿಲ್ಲ. ಸೊ ಅದಕ್ಕಾಗಿ ನಾನು ವೆಯ್ಟಿಂಗಲ್ಲಿಟ್ಟೆ.
ಅವ್ರು ಹೇಳ್ತಾರಂತೆ, ನಮ್ಮೂರಲ್ಲಿ ಕರೆಂಟೇ ಇರಲ್ಲ, ಬರೋದೇ ಸಂಜೆ 6 ಗಂಟೆ ಮೇಲೆ.
ನೆಕ್ಸ್ಟ್ ವೀಕು ಇನ್ನೂ ಸ್ವಲ್ಪ ಬರುತ್ತೆ ಅಂತ ಅಂದರು. ಅದಕ್ಕೆ ನೋಡೋಣ ಅಂತ ರಿಟರ್ನ್ ಬಂದ್ವಿ. ನಮ್ಮ ಬಜೆಟ್ಟಿಗೆ ಸ್ವಲ್ಪ ನನಗೆ ಕಲರ್ಸ್ ಮ್ಯಾಚ್ ಆಗಲಿಲ್ಲ. ಸೊ ಹಾಗೆ ಸ್ವಲ್ಪ ಚಿಕ್ಕದು ಬೇಕಿತ್ತು. ಸೊ ಆಗ ಅದಕ್ಕಾಗಿ ರಿಟರ್ನ್ ಬಂದ್ವಿ, ನೆಕ್ಸ್ಟ್ ವೀಕ್ ಹೋಗೋಣ ಅಂತ. ಗೈಸ್, ನಾನು ಇದರಲ್ಲಿ ಹಾಕಿರೋ ಅಂಥದ್ದು ನಿಮಗೆ ಯಾವುದು ಸೋಫಾ ಸೆಟ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಲೈಕ್ ಯಾವುದಾಗುತ್ತೆ ಅಂತ ನಾನು ಕೂಡ ನೋಡ್ತೀನಿ. ನನಗೆ ಇದೊಂದು ವೈಟ್ ಒಂದು ಇಷ್ಟ ಆಯಿತು, ಹಾಗೆ ಫಸ್ಟು ತೋರಿಸಿದೊಂದು ಇಷ್ಟ ಆಯಿತು. ಆಮೇಲೆ ನಾನು ಇದನ್ನು ಲಾಸ್ಟ್ ಬ್ಲೂ ಕಲರ್ದೊಂದು ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ಬೋದು ಅಂತ ಅಂದ್ಕೊಂಡೆ. ಬಟ್ ಇನ್ನು ನೋಡೋಣ ನೆಕ್ಸ್ಟ್ ವೀಕು ಅಂತೇಳಿ ರಿಟರ್ನ್ ಬಂದ್ವಿ. ಒಟ್ಟು ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಟ್ ನಮ್ಮ ಬಜೆಟ್ಟಿಗೆ ನಾನು ಮೀರಿ ಹೋಗೋಂಗಿಲ್ಲ, ನನ್ನ ಬಜೆಟ್ ಒಳಗಡೆ ನಾನು ತೊಗೊಳ್ಬೇಕು. ಸೊ ಗೈಸ್, ನನಗೆ ಯಾವ್ದು ಇಷ್ಟ ಆಯಿತು ಅಂತ ನಾನು ಕೂಡ ನಿಮಗೆ ತಿಳಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.